ಸೂರ್ಯಗ್ರಹಣದಲ್ಲಿ ಉಪಹಾರ ಸೇವೆನೆ. ಮೂಢನಂಬಿಕೆ ವಿರೋಧಿ ಒಕ್ಕೂಟದ ಸದಸ್ಯರು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಉಪಹಾರ ಸೇವಿಸುವ ಮೂಲಕ ಸೂರ್ಯಗ್ರಹಣದ ಬಗ್ಗೆ ಜನರಲ್ಲಿರುವ ಆತಂಕ, ತಪ್ಪು ಕಲ್ಪನೆ ದೂರ ಮಾಡುವ ಪ್ರಯತ್ನ ಮಾಡಿದರು.
ಎಕ್ಸಾಮ್ಷನ್ ಇದೆಯಂತೆ. ಈ ಕೋರ್ಟಲ್ಲಿ ಎಕ್ಸಾಮ್ಷನ್ ಅಪ್ಲಿಕೇಶನ್ ಹಾಕಲ್ವಾ, ಹಾಗೆ ಆಸ್ಪತ್ರೆಯಲ್ಲಿರೋ ರೋಗಿಗಳಿಗೆ ಆಹಾರ ತಿನ್ಬೋದು ಗ್ರಹಣದಲ್ಲಿ ಎಕ್ಸಾಮ್ಷನ್ ಇದೆ ಅಂತ. ಇದ್ಯಾವ ನ್ಯಾಯ ಇದು? ಹೀಗೆ ಜನರನ್ನ ಮೌಢ್ಯಕ್ಕೆ ತಳ್ಳುವಂತಹ ಕೆಲಸವನ್ನ ನಿರಂತರವಾಗಿ ಮನುವಾದಿಗಳು ಮಾಡ್ತಾನೆ ಬಂದಿದ್ದಾರೆ. ಜ್ಯೋತಿಷ್ಯಗಳು ಇದನ್ನ ವೈಭವೀಕರಿಸ್ತಾ ಬಂದಿದ್ದಾರೆ. ಅವ್ರ ಉದ್ಯೋಗ ಬಿಡಿಯಪ್ಪ ಅಂತ ಹೇಳಿದ್ರೆ ನಾಲ್ಕನೇ ಅಂಗ ಮಾಧ್ಯಮದವ್ರು ಅವ್ರು ಹೇಳಿದ್ದನ್ನ ವೈಭವೀಕರಿಸ್ತಾ ಬರ್ತಾರಲ್ಲ, ಇದೆಂತ ಮೌಢ್ಯ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕು. ಎಚ್ ನರಸಿಂಹಯ್ಯರು ನರಸಿಂಹಯ್ಯನವ್ರನ್ನ ನಾವು ಈ ಸಂದರ್ಭ ಜ್ಞಾಪಕ ಮಾಡ್ಕೊಂಡಿಲ್ಲ ಅಂದ್ರೆ ನಾವು ಇವತ್ತು ಮಾಡಿದ ಕಾರ್ಯಕ್ರಮ ಸರಿ ಹೋಗೋದಿಲ್ಲ. ಎಚ್ ನರಸಿಂಹಯ್ಯನವ್ರು ಯಾವಾಗ್ಲೂ ಹೇಳ್ತಾ ಇದ್ರು, ನೀವು ಪ್ರಶ್ನೆ ಮಾಡೋದನ್ನ ಕಲೀರಿ ಅಂತ. ಇದನ್ನ ಯಾರಿಗೆ ಪ್ರಶ್ನೆ ಮಾಡ್ಬೇಕು? ಮಾಧ್ಯಮದವರಂತೂ ನಾವು ಪ್ರಶ್ನೆ ಮಾಡಿದ್ರೆ ಕೇಳಲ್ಲ. ನೋಡಿಯಪ್ಪ, ಈ ನೀರಲ್ಲಿ ದರ್ಬೆ ಹಾಕಿ ಅಂತ ಹೇಳಿ ಹೇಳ್ತಾರಲ್ಲ, ನೀರಲ್ಲಿ ದರ್ಬೆ ಹಾಕಿ ಅಂತ ಹೇಳ್ತಾರಲ್ಲ, ಅದನ್ನ ಪ್ರಸಾರ ಮಾಡ್ತಾರೆ. ಆದ್ರೆ ನಾವು ಹೇಳೋದು ಇದು ಮೌಢ್ಯ, ಇದನ್ನ ಮಾಡಬೇಡಿ ಅನ್ನೋದು ಇದನ್ನ ಪ್ರಸಾರ ಮಾಡಲ್ಲ. ಅಂದ್ರೆ ಒಂದು ರೀತಿಯಲ್ಲಿ ಮಾಧ್ಯಮದ ಕೆಲವು ಮಾಧ್ಯಮದ ಮಿತ್ರರು ಕೂಡ ಈ ಮೌಢ್ಯವನ್ನ ವೈಭವೀಕರಿಸಿ ಜನರನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ಈ ಮೂಲಕ ಜನರನ್ನ ಮೌಢ್ಯತೆಯ ಮೂಢನಂಬಿಕೆಯ ದಾರಿಗೆ ಎಳೆಯುವುದರ ಮೂಲಕ, ದೇವರು ದಿಂಡ್ರು ಮೂಲಕ, ರಾಮನ ಮೂಲಕ ಮತವನ್ನ ಪಡೆಯುವ ಒಂದು ಹುನ್ನಾರ ಈ ಮೂಢನಂಬಿಕೆಯ ಮೂಲಕ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಬಯ.